ಹಾಯ್ ಫ್ರೆಂಡ್ಸ್, ನಾನೇ ಭಯ ಪಡ್ಕೋಬೇಡಿ, ಇವತ್ತು ಫೇಸ್ಗೆ ಸ್ಕ್ರಬ್ ಮಾಡ್ಕೊಳ್ತಾ ಇದೆ. So welcome to our YouTube channel. ಎಲ್ಲರೂ ಹೇಗಿದ್ದೀರಾ? ಯೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ಮಾರ್ನಿಂಗ್ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಬೇಕು ಅಂತ ಅಂದ್ಕೊಳ್ತಾ ಇದೆ. ಆಗ ಸ್ಕ್ರಬ್ ಮಾಡಿ ತುಂಬಾ ಡೇಸ್ಗಳಾಗಿತ್ತಲ್ವ, ಮುಖಕ್ಕೆ ಸ್ವಲ್ಪ ಸ್ಕ್ರಬ್ ಮಾಡೋಣ, skin care ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದೆ. ಸೊ 15 ಡೇಸ್ ಆರ್ 1 ಮಂತ್ಗೊಂದ್ಸಲ ಈ ಥರ ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ಮುಖದಲ್ಲಿರುವಂತಹ ಟ್ಯಾನ್, ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ಎಲ್ಲಾದರೂ ಒಂದು ರೌಂಡ್ ಹೋಗಿದ್ದು ಬಂತು ಅಂತಂದರೆ ನಾವು ಮನೆಯಿಂದ ಹೋಗ್ಬೇಕಾದ್ರೇ ಒಂದು ಕಲರ್ ಇರ್ತೀವಿ, ಮತ್ತು ರಿಟರ್ನ್ ಬರಬೇಕಾದ್ರೇ ಒಂದು ಕಲರ್, ಒಂದು ಶೇಡ್ ಕಮ್ಮಿ ಆಗಿರುತ್ತೆ. ಸೊ ಅದಕ್ಕೆ ರೀಸನ್ ಏನಪ್ಪ ಅಂದರೆ ಮುಖದಲ್ಲಿ ಟ್ಯಾನ್ ಆಗಿರುತ್ತೆ. ಈ ಥರ ನಾವು 15 ಡೇಸ್ ಆರ್ 1 ಮಂತ್ಗೆ ಒಂದ್ಸಲ ಈ ಥರ ಸ್ಕ್ರಬ್ ಮಾಡಿಕೊಂಡ್ರೆ ಟ್ಯಾನ್ ರಿಮೂವ್ ಆಗುತ್ತೆ. ಸೊ ಫುಲ್ ವೈಟ್ ಆಗಿಬಿಡ್ತಾರೆ ಅಂತ ನಾನು ಹೇಳಲ್ಲ, ಬಟ್ ನಮ್ಗೆ ಇರೋ ಕಲರ್ ಏನಿದೆ, ನಮ್ಮ ಕಲರ್ ಮೇಲೆ ಏನು ಟ್ಯಾನ್ ಕೂತಿದೆ ಅದು ರಿಮೂವ್ ಆಗುತ್ತೆ. ಅಂದಮೇಲೆ ಸ್ವಲ್ಪ ಬ್ರೈಟ್ನಿಂಗ್ ಆಗು ಕೂಡ ಕಾಣಿಸ್ತಾರೆ. ಮುಖದಲ್ಲಿರುವಂತಹ ಕಲೆಗಳು ಆಲ್ಮೋಸ್ಟ್ ಕಡಿಮೆ ಆಗ್ತಾ ಬರುತ್ತೆ. ಈ ಥರ ಮನೇಲೇ ಸ್ಕ್ರಬ್ ಮಾಡಿಕೊಂಡು ಆ್ಯಂಡ್ ರೆಡಿಮೇಡ್ ಆಯುರ್ವೇದಿಕ್ ಸ್ಕ್ರಬ್ಗಳು ತುಂಬಾ ಸಿಗ್ತವೆ. ಸೊ ಅದನ್ನೆಲ್ಲ ನೀವು ಟ್ರೈ ಮಾಡೋದ್ರಿಂದ ಆಲ್ಮೋಸ್ಟ್ ಟ್ಯಾನ್ ರಿಮೂವ್ ಆಗುತ್ತೆ, ಸ್ಕಿನ್ ಕೂಡ ಹಸಿ ಬ್ರೈಟ್ನಿಂಗ್ ಆಗುತ್ತೆ. ಕೆಮಿಕಲ್ ಪ್ರಾಡಕ್ಟ್ ಆದಷ್ಟು ಅವಾಯ್ಡ್ ಮಾಡಿ, ಆದಷ್ಟು ನ್ಯಾಚುರಲಾಗಿ ಮನೇಲೇ ಸಿಗುವಂಥ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಆಯುರ್ವೇದಿಕಲ್ಲಿ ಕೂಡ ಟ್ರೈ ಮಾಡಿ, ಅದು ರಿಸಲ್ಟು ಲೇಟ್ ಆಯಿತು ಅಂತಂದರೆ ಸ್ಕಿನ್ಗೆ ಫ್ಯೂಚರಲ್ಲಿ ಯಾವುದೇ ರೀತಿ ಎಫೆಕ್ಟ್ ಆಗಲ್ಲ. ಸೊ ಕೆಮಿಕಲ್ ಜಾಸ್ತಿ ಇರೋದನ್ನ ನಾವು ಯೂಸ್ ಮಾಡ್ತು ಅಂತಂದರೆ ಪ್ರೆಸೆಂಟು ಒಳ್ಳೆ ರಿಸಲ್ಟ್ ಕೊಟ್ರು ಫ್ಯೂಚರಲ್ಲಿ ಸ್ಕಿನ್ಗೆ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ಕಿನ್ಗೆ ಏನಾದರೂ ಅಪ್ಲೈ ಮಾಡ್ತಿದ್ದೀವಿ ಅಂತಂದಾಗ ಸ್ವಲ್ಪ ಯೋಚನೆ ಮಾಡಿ ಅಪ್ಲೈ ಮಾಡಿ. ಇದು ನಾನು ಅಷ್ಟೇ, ಏನಾದ್ರು ಸ್ಕಿನ್ಗೆ ಅಪ್ಲೈ ಮಾಡ್ತಿದ್ದೀನಿ ಅಂದಾಗ ತುಂಬ ಸಲ ಯೋಚನೆ ಮಾಡಿನೇ ಅಪ್ಲೈ ಮಾಡೋದು. ಸೊ ಇವಾಗ skin care ಮಾಡ್ಕೊಂಡಾದಮೇಲೆ painless wax ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು wax powder and rose ವಾಟರ್ನ mix ಮಾಡ್ಕೊಳ್ತಾ ಇದೆ. ಸೊ ರೋಸ್ ವಾಟರ್ ಇಲ್ಲ ಅಂತಂದರೆ ನಾವು ಸ್ವಲ್ಪ ಮಿಲ್ಕಲ್ಲೂ ಕೂಡ ಮಿಕ್ಸ್ ಮಾಡ್ಕೋಬೋದು. ಇದು painless wax ಅಂತಲೇ ಹೇಳ್ಬೋದು. ಕೆಲವ್ರಿಗೆ ವ್ಯಾಕ್ಸ್ ಮಾಡ್ಕೊಳ್ಳೋಕ್ಕೆ ತುಂಬಾ ಇಷ್ಟ ಇರುತ್ತೆ, ಬಟ್ ಪಾರ್ಲರಲ್ಲೆಲ್ಲ ಹೋಗಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಪೇಯ್ನ್ ಆಗುತ್ತೆ. ಪೇಯ್ನ್ ಆಗೋದ್ರಿಂದ ಯಾವ ವ್ಯಾಕ್ಸು ಬೇಡ ಏನು ಬೇಡ ಅಂತ ಅನಿಸ್ಬಿಡತ್ತೆ. ಸೊ ಹಂಗಾಗಿ ನಾನು ಯಾವಾಗ್ಲೂ ಇಲ್ಲ ಅಂದ್ರೂ 1 ಇಯರಿಂದ ನಾನು painless wax ಪೌಡರ್ನೇ ಯೂಸ್ ಮಾಡ್ತಿರೋದು. ಸೊ ನಾನು ಇದು ಯಾವುದೇ ರೀತಿ ಪ್ರಮೋಷನ್ ವೀಡಿಯೋ ಅಲ್ಲ, ನನಗಿದು ಪ್ರಮೋಷನ್ ಬಂದಿದ್ದು ನಿಜ, ಬಟ್ ನಾನು ಅದು ಪ್ರಮೋಷನ್ನ ನಾನು ಅಕ್ಸೆಪ್ಟ್ ಮಾಡ್ಕೊಂಡಿರಲಿಲ್ಲ. ಇದು ನಾನು ನನ್ನ ವೈಯಕ್ತಿಕವಾಗಿ ಯೂಸ್ ಮಾಡಿ ನನಗೆ ಇಷ್ಟ ಆಗಿದ್ದಕ್ಕೆ ನಿಮಗೆಲ್ರಿಗೂ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ನಿಮ್ಗೆ ಏನಾದ್ರು ಬೇಕು ಅಂದರೆ ಟ್ರೈ ಮಾಡಿ ನೋಡಿ.
ಫ್ರೆಂಡ್ಸ್, ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಸ್ನಾನ ಮುಗಿಸ್ಕೊಂಡು ತೋಟದಲ್ಲಿ ಒಂದು ರೌಂಡ್ ಆಗ್ತಾಯಿದ್ದೀನಿ. ಫ್ರೆಂಡ್ಸ್, ಏನಾರು ಸೌಂಡ್ ಬಂದರೆ ಸ್ವಲ್ಪ ಭಯ ಆಗ್ತೈತೆ, ಏನಾರು ಹಾವು ಬಂದ್ಬಿಟ್ಟದು ಅಂದ್ಬಿಟ್ಟು. ನನ್ನ ಹ್ಯಾಪಿ ಪ್ಲೇಸ್ ತೋಟದಲ್ಲಿ ಒಂದು ರೌಂಡನ್ನು ಹಾಕ್ತಾ ಇದ್ದೀನಿ.
ಸೊ ಏನಾದರೂ ಟೈಮ್ ಸಿಕ್ಕಿದಾಗ ಇಲ್ಲ ಏನಾದರೂ ಒಂದು ರೌಂಡ್ ಹಾಕಬೇಕು ಅನಿಸಿದಾಗ ಈ ಥರ ಬಂದು ರೌಂಡ್ ಹಾಕ್ತೀನಿ. ಬ್ಲ್ಯಾಕ್ ಕಲರ್ ಕಬ್ಬು ಕೂಡ ಆಗ್ತಾಯಿದೆ. ಸೊ ಇದೇ ಒಂಥರ ಇದನ್ನ ನಾವು ಸಂಕ್ರಾಂತಿ ಹಬ್ಬಗಳಲ್ಲಿ ಮಾತ್ರ ನೋಡ್ತಾ ಇದ್ವಿ. ಇವಾಗ ಇಲ್ಲೇ ಬೆಳೀತಾ ಇದೆ 3 ಕಬ್ಬು. ಬಿಸಿಲು ಟೈಮು, ಬಟ್ಟು ತೋಟದಲ್ಲಿ ಅಷ್ಟೊಂದೇನು ಬಿಸಿಲು ಬರಲ್ಲ, ನೋಡ್ತಾ ಇರ್ಬೋದು. ಫುಲ್ಲು ಪಿಕಪ್ ಆಗಿಬಿಟ್ಟಿದೆ ನನ್ನ ತೋಟ. ಆಲ್ಮೋಸ್ಟ್ ನನ್ನ ವ್ಲಾಗ್ಗಳಲ್ಲಿ ಅಮ್ಮನ ಮನೇಲಿ ಇದ್ದೀನಿ ಅಂತಂದಾಗ ನನ್ನ ವ್ಲಾಗ್ಗಳಲ್ಲಿ ಮಿಸ್ ಮಾಡಿದೆ ನೋಡೇ ನೋಡಿರ್ತೀರ. ಸೊ ಹಾಗೆ ಒಂದು 5-10 ನಿಮಿಷ ಇಲ್ಲಿ ರೌಂಡ್ ಹಾಕ್ಬಿಟ್ಟು ಆಮೇಲೆ ನಾನು ಮನೆ ಒಳಗಡೆ ಹೋಗೋದು. ಫ್ರೆಂಡ್ಸ್, ಫೇಸ್ ಸ್ಕ್ರಬ್ ಬಗ್ಗೆ ಕೆಲವೊಂದು ಇಷ್ಟು ಜನ ಕೇಳ್ತಾ ಇರ್ತೀರಾ ಏನದರಿಂದ ಯೂಸು ಅಂತ. ಸೊ ನಾನು ಒಂದು 15 ಡೇಸ್ಗೊಂದ್ಸಲ, ಒಂದು ಮಂತ್ಗೊಂದ್ಸಲಿ ಫೇಸ್ಗೆ ಸ್ಕ್ರಬ್ ಹಾಕ್ತಾ ಇರ್ತೀನಿ. ಸೊ ಮನೆಯಲ್ಲಿರೋ ಸಾಮಾನಿಂದನೂ ಕೂಡ ಒಂದೊಂದು ಸಲ ಸ್ಕ್ರಬ್ ಮಾಡ್ಕೊಳ್ತೀನಿ. ಕಾಫಿ ಪೌಡರ್ ಮತ್ತು ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಸ್ಕ್ರಬ್ ಮಾಡಿಕೊಂಡ್ರು ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಕೆಲವೊಂದ್ಸಲಿ ಅಕ್ಕನ ಪಾರ್ಲರಲ್ಲಿರುತ್ತಲ್ಲ ಸ್ಕ್ರಬ್ಬು, ಅದನ್ನೇ ತಗೊಂಡು ಬಂದುಬಿಟ್ಟು ಸ್ಕ್ರಬ್ ಮಾಡ್ಕೊಳ್ತೀನಿ. ಯಾಕಂದರೆ ಇವಾಗ ಸ್ವಲ್ಪ ಬಿಸಿಲು ಅಲ್ವಾ, ಹೊರಗಡೆ ಎಲ್ಲ ಹೋಗಿ ಬಂದಿರ್ತೀವಲ್ವ, ಟ್ಯಾನ್ ಇರುತ್ತಲ್ಲ ಮುಖದ ಮೇಲೆ, ಆ ಟ್ಯಾನ್ನ ರಿಮೂವ್ ಮಾಡುತ್ತೆ. ಸೊ ಕಲೆಗಳೇನಾದರೂ ಇತ್ತು ಅಂತಂದರೆ ಸ್ವಲ್ಪ ಲೈಟಾಗುತ್ತೆ. ಅದಕ್ಕಷ್ಟೇ ಸ್ಕ್ರಬ್ನ ಯೂಸ್ ಮಾಡೋದು. ಸ್ಕಿನ್ನ ಸ್ವಲ್ಪ ಬ್ರೈಟ್ನಿಂಗು ಕೂಡ ಮಾಡುತ್ತೆ. ಸೊ ನನ್ನ ಸ್ಕಿನ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನನ್ನ ಸ್ಕಿನ್ನಲ್ಲಿ ತುಂಬ ಕಲೆಗಳಿತ್ತು. ನನ್ನ ಕಲೆಗಳಿಗೆ ಅಂತಲೇ ಪರ್ಟಿಕ್ಯುಲರಾಗಿ ಯಾವುದೂ ಕ್ರೀಮ್ ಹಾಕ್ತಾಯಿಲ್ಲ. ಇವಾಗ ಒಂದು 20 ಡೇಸಿಂದ ಅಂತೂ ನಾನು ಡೈಲಿ ಯೂಸ್ ಮಾಡ್ತಿದ್ದಂತಹ ಕ್ರೀಮ್ನು ಕೂಡ ಯೂಸ್ ಮಾಡ್ತಾಯಿಲ್ಲ. ನನಗೆ ಮುಖದಲ್ಲಿ ಬೇಸಿಗೆಗಾಲ ಬಂತು ಅಂತಂದರೆ ರ್ಯಾಸಸ್ಗಳು ಬಂದುಬಿಡುತ್ತೆ. ಹಾಗಾಗಿ ಯಾವ ಕ್ರೀಮ್ನು ಯೂಸ್ ಮಾಡ್ತಾಯಿಲ್ಲ. ಜಸ್ಟು ಫೇಸ್ ವಾಶ್ ಮಾಡಿಬಿಟ್ಟು ಲಿಪ್ ಕೇರ್ ಮತ್ತು ಐಲೈನರ್ ಅಷ್ಟೇ ಹಾಕ್ತಾಯಿರೋದು ಮುಖಕ್ಕೆ. ಏನಾದರೂ ನಾನು ಬೇರೆ ಬೇರೆ ಕ್ರೀಮ್ ಏನಾದ್ರು ಚೇಂಜ್ ಮಾಡ್ತಂದರೆ ನನ್ನ ಸ್ಕಿನ್ಗೆ ಅಷ್ಟಾಗಿ ಅಡ್ಜಸ್ಟ್ ಆಗೋಲ್ಲ. ನಾನು ಚಿಕ್ಕದಿಂದ ಇದುವರೆಗೂ ಆಲ್ರೆಡಿ ನನ್ನ ಲಾಸ್ಟ್ ವ್ಲಾಗ್ಲೆಲ್ಲ ಹೇಳಿರ್ತೀನಿ, ಎರಡೇ ಕ್ರೀಮ್ ಯೂಸ್ ಮಾಡಿರೋದು ಅಂತ. ಒಂದು ಚಿಕ್ಕ ವಯಸ್ಸಿಂದನೂ ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡ್ತಾಯಿದ್ದಿದ್ದು. ಆಮೇಲೆ ಇವಾಗ ಒಂದು 2 ಇಯರ್ಸ್ ಬ್ಯಾಕಿಂದ ಲೋಟಸ್ಸಿಗೆ ಬಂದೆ. ಇವಾಗ ಪ್ರೆಸೆಂಟು ಲೋಟಸಲ್ಲೇ ಇದ್ದೀನಿ. ಇವಾಗ 20 ಡೇಸಿಂದ ಲೋಟಸ್ನು ಕೂಡ ಹಾಕ್ತಾಯಿಲ್ಲ. ಲೋಟಸನ್ನೇ ಕಂಟಿನ್ಯೂ ಮಾಡೋದು, ಬಟ್ ಇನ್ನೊಂದು 15 ಡೇಸು ಅದೇ ರೀತಿ ಹಾಕಲ್ಲ.
ಸ್ವಲ್ಪ ಬೇಸಿಗೆಗಾಲ ಹೋಗಲಿ ಅಂತ ಅಷ್ಟೇ, ಅದು ಬಿಟ್ಟರೆ ಏನೂ ಇಲ್ಲ. ಚಳಿಗಾಲದಲ್ಲಂತೂ ನನ್ನ ಮುಖ ತುಂಬ ಒಡ್ಕೊಳ್ಳುತ್ತೆ, ಬೇಸಿಗೆಗಾಲದಲ್ಲೂ ಅಷ್ಟೇ ತುಂಬ ರ್ಯಾಸಸ್ಗಳು ಬರುತ್ತೆ. ಅದಕ್ಕೆ ಯಾವ ಕ್ರೀಮ್ನು ಹಾಕ್ದಂತೆ ಜಸ್ಟ್ ಫೇಸ್ ವಾಶ್ ಮಾಡಿಕೊಂಡು ಹಂಗೆ ಮೇಂಟೈನ್ ಮಾಡ್ತಾಯಿದ್ದೀನಿ. ನಾನು ಏನಾದರೂ ಜಾಸ್ತಿ ಮುಖಕ್ಕೆ ಕೇರ್ ಮಾಡೋಕ್ಕೆ ಹೋಯ್ತು ಅಂತಂದ್ರೇ ಮುಖ ಆಗುತ್ತೆ ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ಕೊಳ್ಳೋದು. ಏನು ಕೇರ್ ಮಾಡಲಿಲ್ಲ ಅಂತಂದರೆ ನನ್ನ ಮುಖ ಚೆನ್ನಾಗೇ ಇರುತ್ತೆ. ಹಾಗಾಗಿ ನನ್ನ ಸ್ಕಿನ್ಗೆ ಏನೂ ಜಾಸ್ತಿ ಕೇರ್ ಮಾಡೋಕ್ಕೆ ಹೋಗಲ್ಲ. ಆವಾಗವಾಗ ಮನೇಲೇ ಇರುವಂಥ ಸಾಮಾನುಗಳಲ್ಲಿ ಸ್ಕ್ರಬ್ ಮಾಡ್ಕೊಳ್ತಿರ್ತೀನಿ. ಆ್ಯಂಡ್ ಈ ಥರ ಪಾರ್ಲರಲ್ಲಿ ಏನಾದರೂ ಥಿಂಗ್ಸ್ ತಂದಾಗ ಸ್ಕ್ರಬ್ ಮಾಡ್ಕೊಳ್ತಿರ್ತೀನಿ. ಆದಷ್ಟು ನಾನು ನ್ಯಾಚುರಲ್ ಪ್ರಾಡಕ್ಟ್ಗಳನ್ನೇ ಸ್ಕ್ರಬ್ ಮಾಡ್ಕೊಳ್ತು ಅಂತಂದರೆ ಆಯುರ್ವೇದಿಕ್ ಪ್ರಾಡಕ್ಟ್ಗಳಿರುತ್ತಲ್ಲ, ಅದನ್ನೇ ನಾನು ಯೂಸ್ ಮಾಡೋದು. ಅದನ್ನು ಬಿಟ್ಟು ಬೇರೆ ಬೇರೆ ಅನ್ನೆಸೆಸರಿ ಪ್ರಾಡಕ್ಟ್ಗಳೆಲ್ಲ ನಾನು ಯೂಸ್ ಮಾಡಲ್ಲ. ಆಲ್ಮೋಸ್ಟ್ ನನ್ನ ಸ್ಕ್ರಬ್ ಪ್ಯಾಕ್ ಇದೆ ಒಂದು, ಅದು ಕೂಡ ಆಯುರ್ವೇದಿಕ್. 0% ಎಫೆಕ್ಟ್ ನೋಡ್ತೀನಿ ನಾನು. ಯಾಕಂದರೆ ಇವಾಗ ಪ್ರೆಸೆಂಟು ರಿಸಲ್ಟ್ ಕೊಟ್ಟು ಆಫ್ಟರ್ ಅಂತಂದರೆ ಆಮೇಲೆ ಏನಾದರೂ ಸೈಡ್ ಎಫೆಕ್ಟ್ ಆಗುವಂಥದ್ದು ಸೀರಿಯಸ್ಲಿ ನಾನು ಯೂಸೇ ಮಾಡೋಕ್ಕೋಗಲ್ಲ. ಪ್ರೆಸೆಂಟ್ ರಿಸಲ್ಟ್ ಕೊಡೋದು ಲೇಟ್ ಆದರೂ ಪರವಾಗಿಲ್ಲ, ಮುಂದಕ್ಕೆ ಏನೂ ಆಗಬಾರ್ದು ಅನ್ನೋ ಥರ ನಾನು ನೋಡೋದು ಯಾವುದೇ ಪ್ರಾಡಕ್ಟ್ ಆದರೂ ಅಷ್ಟೇ. ಹಾಗಾಗಿ ಇನ್ನು ಮೇಕಪ್ ಮಾಡೋದು ಪ್ರಾಡಕ್ಟು ನಾನು ಆಲ್ಮೋಸ್ಟ್ ಯಾವುದೂ ಅಡ್ಜಸ್ಟ್ ಆಗ್ತಾಯಿರಲಿಲ್ಲ. ಈಗ ಮಾಮಾ ಅರ್ತ್ ಯಾವಾಗಾದರೂ ಹಬ್ಬಗಳು ಏನಾದ್ರು ಬಂತು ಅಂತಂದರೆ ಮಾಮಾ ಅರ್ಥನೇ ಯೂಸ್ ಮಾಡ್ತಾಯಿದ್ದೀನಿ. ಫೌಂಡೇಶನ್, ಕಾಂಪ್ಯಾಕ್ಟ್, ಲಿಪ್ಸ್ಟಿಕ್ ಎಲ್ಲನೂ. ಅದು ಬಿಡ್ತಂದರೆ ಇನ್ಯಾವುದೂ ಅಡ್ಜಸ್ಟ್ ಆಗಲ್ಲ, ಅಡ್ಜಸ್ಟ್ ಆಗೋದನ್ನೇ ಯೂಸ್ ಮಾಡಬೇಕಲ್ವ. ಮಾಮಾ ಅರ್ತ್ ಪ್ರಾಡಕ್ಟು 26 ಡೇಟ್ ಇದೆ, ಎಕ್ಸ್ಪೈರಿ ಡೇಟು. ಸೊ ನಾನು ರೇರಾಗಿ 2 ಮಂತ್ಸ್ಗೆ ಒಂದ್ಸಲ, 1 ಮಂತ್ಗೆ ಒಂದ್ಸಲ ಯೂಸ್ ಮಾಡೋದ್ರಿಂದ ಅದೇ ಬೇಜಾನಾಗುತ್ತೆ. ಅದಕ್ಕೆ ಯಾವುದೇ ಇನ್ವೆಸ್ಟ್ಮೆಂಟ್ ಇಲ್ಲ ಸದ್ಯಕ್ಕೆ. ಅಮ್ಮ ಆ್ಯಂಡು ಅಕ್ಕ, ಅಕ್ಕನ ಮಕ್ಕಳು, ಅಣ್ಣ, ಅಪ್ಪ ಎಲ್ಲ ಆ್ಯಂಡ್ ಎಲ್ಲರೂ ಕೂಡ ಹಬ್ಬಕ್ಕೆ ಹೋಗಿದ್ದಾರೆ. ಅದೇ ಹೇಳಿದ್ನಲ್ಲ ಲಾಸ್ಟು ಹಬ್ಬದ ವೀಡಿಯೋದಲ್ಲೇ ಹೇಳಿದ್ದೆ. ಸೊ ನಮ್ಮ ಮನೆ ದೇವರು ಅಲ್ಲಿ 101 ಮರಿ ಕೋದು ಈರಬ್ಬ ಅಂತ ಮಾಡ್ತೀವಿ. ಸಿಡಿ ಹಬ್ಬ ಆದ ಮಾರನೆಗೆ ಮರಿ ಕುಯ್ಯೋದು, ಅದ್ರ ಮಾರನೆಗೆ ಈ ಥರ ಊಟ ಎಲ್ಲ ಹಾಕೋದು. ಏಳೂರವರು ಬಂದು ಅಲ್ಲಿ ಊಟ ಮಾಡ್ತಾರೆ, ರಿಲೇಟಿವ್ಸ್ ಎಲ್ಲ ಬಂದು ಊಟ ಮಾಡ್ತಾರೆ. ನಮ್ಮ ದೇವಸ್ಥಾನದಲ್ಲಿ ಅದನ್ನು ಮಾಡೋದು. ಬಟ್ ನಾನು ಅಷ್ಟು ಹಿಂಸೆ ಮಾಡಿದ್ರು ಅಕ್ಕ, ಅಮ್ಮ ಎಲ್ಲರೂ, ನಾನು ಹೋಗೋಕ್ಕಾಗಲಿಲ್ಲ, ನಾನೇ ಬರಲ್ಲ ಅಂತ ಹೇಳಿದೆ. ಯಾಕಂದರೆ ನಂಗಲ್ಲಿ ಹೋಗ್ಬಿಟ್ಟು ಅಲ್ಲೆಲ್ಲ ಅಂದರೆ ಊಟ ಮಾಡ್ತೀನಿ, ಬಟ್ ನನಗೆ ಯಾಕೋ ಕಂಫರ್ಟಬಲ್ ಫೀಲ್ ಆಗಲಿಲ್ಲ ಹೋಗೋಕ್ಕೆ. ಆ್ಯಂಡ್ ಸಿಡಿ ಹಬ್ಬದ ದಿನವೇ ನಾನು ನಮ್ಮ ಮನೆ ದೇವ್ರಿಗೆಲ್ಲ ಪೂಜೆ ಮಾಡಿಸಿದ್ನಲ್ಲ, ಹಾಗಾಗಿ ಬಿಡು ಅಂದ್ಬಿಟ್ಟು ಸ್ಕಿಪ್ ಮಾಡಿದೆ. ನನಗೂ ಹೋಗೋಕ್ಕೆ ತುಂಬ ಇಷ್ಟ ಆಯಿತು. ನನಗೆ ಅಲ್ಲಿ ದೇವ್ರ ಪ್ರಸಾದ ತಿನ್ನೋದಂದರೆ ತುಂಬಾ ಇಷ್ಟ ಆಯಿತು. ಬಟ್ ಕೆಲವು ರೀಸನ್ಸಿಂದ ಹೋಗಲಿಲ್ಲ ಅಷ್ಟೇ. ಅಮ್ಮ ಅವರೆಲ್ಲ ಹೋಗಿದ್ದಾರೆ. ಸೊ ಅವ್ರು ಬರೋದು ಇನ್ನೂ ಸ್ವಲ್ಪ 1-2 ಅವರ್ 3 ಅವರ್ಸ್ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಅಪ್ಪ ನಿನ್ನೆನೇ ಹೋಗಿದ್ರು ಅಲ್ಲಿ ಅಡುಗೆ ಮಾಡೋ ಜಾಗದಲ್ಲೆಲ್ಲ. ಆ ಮನೇಲಿ ಒಬ್ಬರಾರು ಇರಲೇಬೇಕು ನಮ್ಮ ವಟ್ಟಾರದ ಪ್ರಕಾರ. ಮನೇಲಿ ಒಬ್ಬರಾರು ಅಲ್ಲಿ ಹೋಗಿ ಅಡುಗೆ ಮಾಡೋ ಜಾಗದಲ್ಲಿ ನಿಂತು ಕೆಲಸ ಎಲ್ಲ ಮಾಡಬೇಕು. ಹಂಗಾಗಪ್ಪ ನಿನ್ನೆನೇ ಊರಿಗೆ ಹೋಗಿದ್ರು. ಇವತ್ತು ಊಟಕ್ಕೆ ಮನೆಯವರೆಲ್ಲ ಹೋಗಿದ್ದಾರೆ.
ಸೊ ಇಷ್ಟು. ಆಮೇಲೆ ಮನೆಗೂ ಕೂಡ ಮಟನ್ ಕೊಟ್ಟು ಕಳಿಸ್ತಾರೆ, ಅಂದರೆ ಹಸಿ ಮಟನ್ ಕೊಟ್ಟು ಕಳಿಸ್ತಾರೆ. ಅಂದರೆ ನಮ್ಮ ವಠಾರದವ್ರಿಗೆ, ಅಣ್ಣ ತಮ್ಮಂದಿರು ಅಂತ ಹೇಳ್ತಾರೆ ಅಲ್ವಾ, ಅವರಿಗೆ ಮಟನ್ ಕೂಡ ಅಲ್ಲೇ ಶೇರ್ ಮಾಡ್ತಾರೆ. ಅದಾದಮೇಲೆ ನೆಕ್ಸ್ಟು ಮರುವಾರ ಅಂತಲೂ ಕೂಡ ಕೆಲವೊಂದಿಷ್ಟು ಮರಿಗಳನ್ನ ಇಟ್ಟಿರ್ತಾರೆ. ಮರುವಾರ ಅಂತಂದರೆ ಹಬ್ಬದ ಒಂದು 4-5 ದಿನಕ್ಕೆ ಮರುವಾರ ಅಂತ ಮಾಡ್ತಾರೆ. ಆವಾಗಲೂ ಕೂಡ ಮಟನ್ ಎಲ್ಲನೂ ಡಿವೈಡ್ ಮಾಡಿ ನಮ್ಮ ಅಣ್ಣ ತಮ್ಮದಿರ ಮನೆಗೆ ಎಲ್ಲರಿಗೂ ಕೊಡ್ತಾರೆ. ಸೊ ಇಂಥ ಗ್ರ್ಯಾಂಡ್ ಗ್ರ್ಯಾಂಡ್ ಹಬ್ಬನೇ ನಾನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಸಿಡಿ ಹಬ್ಬಕ್ಕೆ ನಾನು ಹೋಗಿ ಬಂದಮೇಲೆ ಸುಧಾರಿಸ್ಕೊಳ್ಳೋಕ್ಕೆ 1 day or 2 days complete ಬೇಕಾಗಿತ್ತು. ಅಷ್ಟು ತಲೆನೋವು ಬಂದುಬಿಟ್ಟಿತ್ತು. ಈಗೀಗ ಜಾಸ್ತಿ ಜನಗಳನ್ನ ನೋಡೋಕ್ಕೂ ಆಗ್ತಾಯಿಲ್ಲ, ಜಾಸ್ತಿ ಸೌಂಡ್ ಕೂಡ ಆಗ್ತಾಯಿಲ್ಲ. ಆ್ಯಂಡ್ ಬಿಸಿಲು ಕೂಡ ನನ್ನ ಕೈಲಿ ತಡ್ಕೊಳಕ್ಕಾಗ್ತಾಯಿಲ್ಲ. ಎಷ್ಟು ಬಿಸಿಲು ಅಂದರೆ ಅಷ್ಟಿಷ್ಟು ಬಿಸಿಲಲ್ಲ, ಮನೆ ಒಳಗಡೆ ಇದ್ರೂ ನನ್ನ ಕೈಲಿ ತಡ್ಕೊಳಕ್ಕಾಗ್ತಾಯಿಲ್ಲ. ಫ್ಯಾನ್ ಗಾಳಿ ಕೂಡ ಸಾಕಾಗ್ತಾಯಿಲ್ಲ, ಅಷ್ಟು ಬಿಸಿಲು ಅಂತಲೇ ಹೇಳ್ಬೋದು. ನಾನು ಬಿಸಿಲು ಆಲ್ಮೋಸ್ಟು ನಾನು ಎಲ್ಲ ವೆದರ್ಗೂ ಕೂಡ ಅಡ್ಜಸ್ಟ್ ಆಗ್ತಾಯಿದೆ. ಬಟ್ ಈ ಸಲ ಅಂತೂ ನನಗೆ ಸೀರಿಯಸ್ಲಿ ಆಗ್ತಾನೇ ಇಲ್ಲ ಅಷ್ಟು ಬಿಸಿಲು. ಆ್ಯಂಡ್ ಉಸಿರಾಟ ಜಾಸ್ತಿ ಆಗಿಬಿಡುತ್ತೆ ನಂಗೆ. ಮನೇಲಿದ್ದರೂ ಅಷ್ಟೇ, ಒಂಥರ ಗದ್ದೆಯಲ್ಲಿ ಕೆಲಸ ಮಾಡ್ತಾರಲ್ಲ ನೋಡಿ, ಅವ್ರಿಗೆ ಉಸಿರಾಟ ಜಾಸ್ತಿ ಆಡ್ತಾರಲ್ಲ ಹಂಗೆ ಉಸಿರಾಟ ಜಾಸ್ತಿ ಆಗ್ತಿರುತ್ತೆ. ಇವಾಗ ತೋಟಕ್ಕೆ ಬಂದು ಒಂದು ರೌಂಡ್ ಹಾಕೊಂಡು ಬಂದೆ ಅಲ್ಲ, ಆಲ್ರೆಡಿ ಉಸಿರಾಟ ಜಾಸ್ತಿ ಆಗ್ತಾಯಿದೆ. ಈ ಥರ ಚೇಂಜಸ್ ನನ್ನ ಹೆಲ್ತಲ್ಲೇ ಈ ಥರ ಚೇಂಜಸ್ ಆಗ್ತಾಯಿದೆ. ಸೊ ಆ ರೀಸನಿಂದ ನಾನೆಲ್ಲೂ ಹೋಗೋಕ್ಕಾಗ್ತಾಯಿಲ್ಲ, ತುಂಬಾ ಮಿಸ್ ಮಾಡ್ಕೊಳ್ತೀನಿ. ಶಿವು ಅವರ ಫ್ರೆಂಡದು ಮ್ಯಾರೇಜ್ ಕೂಡ ಆಯಿತು, ಅಲ್ಲಿಗೂ ಕೂಡ ಶಿವು ಅವರು ಬಾ ಅಂತೆಲ್ಲ ಹೇಳಿದ್ರು. ಅವರು ಹಾಫ್ ಡೇ ರಜೆ ಹಾಕಿದ್ರು ನಿನ್ನೆ, ಬಟ್ ಅಲ್ಲಿಗೂ ಹೋಗೋಕ್ಕಾಗಲಿಲ್ಲ. ನನಗೇನೆ ಕಂಫರ್ಟಬಲ್ ಫೀಲ್ ಇತ್ತು ಅಂತಂದರೆ ನಾನು ಎಲ್ಲಿಗೆ ಬೇಕಾದರೂ ಹೊರಟೋಗ್ಬಿಡ್ತೀನಿ. ಸೊ ನನಗೇನೆ ಓಕೆ ಓಕೆ ಅನ್ನಿಸ್ತಾ ಇರಲಿಲ್ಲ. ಸುಮ್ಮನೆ ಅಲ್ಲಿ ನನ್ನಿಂದ ಏನಾದರೂ ಇಶ್ಯೂಗಳಾಗೋದು ಬೇಡ ಅಂತ ಅಂದ್ಬಿಟ್ಟು ಎಲ್ಲೂ ಹೋಗ್ತಾಯಿಲ್ಲ, ನಾನೇ ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೀನಿ. ಈ ವೆದರ್ ಅಂತೂ ನನಗಂತೂ ಸ್ವಲ್ಪನೂ ಅಡ್ಜಸ್ಟ್ ಆಗ್ತಾನೇ ಇಲ್ಲ, ಆದಷ್ಟು ಅವಾಯ್ಡ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಬಿಸಿಲು ಕೂಡ ಜಾಸ್ತಿ ಆಯಿತು. ನಾನು ಮನೆಯೊಳಗಡೆ ಹೋಗ್ತೀನಿ, ವ್ಲಾಗನ್ನು ಕೂಡ ಕಂಟಿನ್ಯೂ ಮಾಡ್ತೀನಿ. ಸೊ ಮಿಸ್ ಮಾಡದೆ ಎಂಡ್ವರೆಗೂ ವ್ಲಾಗನ್ನು ನೋಡಿ. ಹಾಗೆ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇವಾಗ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಅದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.
ಫ್ರೆಂಡ್ಸ್, ಚಿಕ್ಕದಾಗಿ ಎರಡು ಮುದ್ದೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮುದ್ದೆಗೆ ಇಟ್ಕೊಂಡಿದ್ದೀನಿ. ಹಾಗೆ ಚಿಕ್ಕ ಕುಕ್ಕರಲ್ಲಿ ರೈಸ್ಗೂ ಕೂಡ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಸೊ ಮುದ್ದೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೆ. ನನ್ನ ಕಸಿನ್ ಸಿಸ್ಟರ್ ನಾನು ಇಬ್ಬರೇ ಇದ್ದಿದ್ದು. ಸೊ ಹಾಗಾಗಿ ಇಬ್ರಿಗೂ ಮಾಡ್ಕೊಳ್ತಾ ಇದ್ದೆ. ಊರಿಂದ ಸಾಂಬಾರು ಕೂಡ ಕೊಟ್ಟು ಕಳಿಸಿದ್ರು. ಹೇಳಿದ್ದೆ ಅಲ್ವಾ ಊರಲ್ಲಿ ಹಬ್ಬ ಅಂತ. ಸೊ ದೇವಸ್ಥಾನಗಳಲ್ಲಿ ಸಾಂಬಾರು ಮಾಡಿದ್ರೆ ಇದೇ ರೀತಿ ಫುಲ್ಲು ತೆಳ್ಳಗೆ ಮಾಡ್ತಾರೆ. ಸೊ ಇದು ದೇವಸ್ಥಾನಗಳಲ್ಲಿ ಕಾಮನ್ ನೋಡಿರ್ತೀರ ಅಂತ ಅಂದ್ಕೊಳ್ತೀನಿ. ಅದ್ರ ಜೊತೆಗೆ ಗೊಜ್ಜು ಕೂಡ ಕೊಟ್ಟು ಕಳಿಸಿದ್ರು. ಸೊ ದೇವ್ರ ಪ್ರಸಾದ ಅಂತ ಅಂದ್ಬಿಟ್ಟು ಕೊಟ್ಟು ಕಳಿಸಿದ್ರು. ಹಾಗೆ ನಾನ್ ವೆಜ್ ಮಟನ್ಗಳನ್ನು ಕೂಡ ಕೊಟ್ಟು ಕಳಿಸಿದ್ರು.
ಸೊ ನಾನು ಮತ್ತು ನನ್ನ ಕಸಿನ್ ಸಿಸ್ಟರ್ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಫ್ರೆಂಡ್ಸ್, ಊಟ ಎಲ್ಲ ಮುಗಿಸ್ಕೊಂಡಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂದ್ಬಿಟ್ಟು ರೆಸ್ಟ್ ಮಾಡಿದೆ. ಸೊ ನೆಕ್ಸ್ಟ್ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತು ಅಂತಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮಗೆ ಯಾವ ಥರ ಕಂಟೆಂಟ್ ವೀಡಿಯೋ ಬೇಕು ಅಂತ ಹೇಳಿದ್ರೆ ನಾನು ಅದೇ ಥರ ಕಂಟೆಂಟ್ ವೀಡಿಯೋಲಿ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನ್ನ ಡೈಲಿ ವ್ಲಾಗ್ಗಳು ಹೇಗೆ ಬರ್ತಿದೆ ಅಂದ್ಬಿಟ್ಟು ನನಗೆ ತಪ್ಪದೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವ್ಲಾಗ್ ನೀವು ಎಲ್ಲರೂ ಎಂಜಾಯ್ ಮಾಡ್ಕೊಂಡು ನೋಡಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ take care, bye bye, love you all.